Bidar ಜಿಲ್ಲೆಯ ಆಟಿಸಂ ಪೀಡಿತ ಮಕ್ಕಳಿಗೆ ಉತ್ತಮ ಆರೋಗ್ಯ ಸೇವೆ ಹಾಗೂ ಸೌಲಭ್ಯವನ್ನ ಒದಗಿಸುವ ನಿಟ್ಟಿನಲ್ಲಿ ಒಂದು ತಿಂಗಳುಗಳ ಕಾಲ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ವಿಶೇಷ ಆಟಿಸಂ ಚಿಕಿತ್ಸಾ ವಿಭಾಗ ಸ್ಥಾಪಿಸಲಾಗುವುದು ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಬೀದರ್ನಲ್ಲಿ ನಡೆದಂತಹ ವಿಶ್ವ ಆಟಿಸಂ ದಿನಾಚರಣೆಯನ್ನ ಉದ್ಘಾಟಿಸಿ ಮಾತನಾಡಿದ್ರು. ಇನ್ನು ನನಗೆ ಚಿಕಿತ್ಸೆ ಸಿಗುತ್ತಿಲ್ಲ ಅಂತ ಯಾರೂ ದೂರು ನೀಡಬಾರದು. ಈ ನಿಟ್ಟಿನಲ್ಲಿ ಒಂದು ತಿಂಗಳುಗಳವರೆಗೆ ಆಟಿಸಂ ವಿಭಾಗ ಸ್ಥಾಪಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿ ಕೆಕೆಆರ್ಡಿಬಿಯಿಂದ ಅನುದಾನವನ್ನ ಕೊಡಲಾಗುವುದು. ಅಲ್ಲದೆ ಸ್ಕೂಲ್ ನಿರ್ಮಾಣಕ್ಕೂ ಕೂಡ ಎರಡು ಎಕರೆ ಜಾಗವನ್ನ ಕೊಡುತ್ತೇವೆ. ಇಂತಹ ವಿಶೇಷ ಮಕ್ಕಳು ಗೌರವಯುತವಾಗಿ ಬದುಕಬೇಕಾಗುವಂತಹ ವಾತಾವರಣ ಕಲ್ಪಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇನ್ನು ಜಿಲ್ಲೆಯಲ್ಲಿ ಆಟಿಸಂ ಪೀಡಿತ ಮಕ್ಕಳಿಗೆ ಉತ್ತಮ ಚಿಕಿತ್ಸೆ ಮತ್ತು ಸೇವೆಯನ್ನ ಒದಗಿಸುತ್ತಿರುವುದು ಡಾಕ್ಟರ್ ಪ್ರಶಾಂತ್ ಉಟ್ಗಿ ಇವರ ಕಾರ್ಯವನ್ನ ಸಚಿವರು ಶ್ಲಾಘಿಸಿದ್ರು. ಇದೇ ವೇಳೆ ಮಕ್ಕಳಿಗೆ ಸಂಬಂಧಿಸಿದ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತೆ ಸಚಿವರಿಗೆ ವೈದ್ಯರು ಮನವಿ ಕೂಡ ಮಾಡಿಕೊಂಡ್ರು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಆಸ್ಪತ್ರೆಯಲ್ಲಿ ಆಟಿಸಂ ಪೀಡಿತ ಮಕ್ಕಳಿಗಾಗಿ ಮಾಡಲಾಗಿರುವಂತಹ ವ್ಯವಸ್ಥೆ ಹಾಗೂ ಮಕ್ಕಳ ಆರೋಗ್ಯದ ಬಗ್ಗೆ ವೈದ್ಯರಿಂದ ಮಾಹಿತಿಯನ್ನ ಖಂಡ್ರೆಯವರು ಪಡೆದುಕೊಂಡರು.
ಹೇಳ್ಬಿಟ್ರೆ ನಾನು ಅವ್ರಿಗೊಂದು ಏಜೆನ್ಸಿ ಮಾಡ್ಬಿಟ್ಟು ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡ್ಬಿಟ್ಟು ಅವ್ರಿಗೆ ಪಾಪ ಬರೋದೇ ಎಂಟ್ನೂರ ಎರಡ್ ಸಾವಿರ ಜಾಸ್ತಿ ಇಲ್ಲ, ಅದು ಎದಕ್ಕೂ ಬರಬೇಕಾಗಲ್ಲ, ಹೋಗ್ಲಿ ಬರ್ಲಿಕ್ಕೆ ಬೇಕು ಅವ್ರಿಗೆ ಎರಡ್ ಸಾವಿರ. ಇವತ್ತು ಒಂದ್ ದಿವ್ಸ ಹೊರಗೆ ಬಂದ್ರೆ ಎಷ್ಟು ಅವರಿಗೆ ನೀವು ಇಮಿಡಿಯೇಟ್ಲಿ ಪ್ರತಿಯೊಬ್ಬರಿಗೂ ಯಾರೋ ನನಗೆ ಬಂದಾಗ ನಮ್ಗೆ ಪೆನ್ಷನ್ ಸಿಕ್ಕಿಲ್ಲ ಅಂತ ಹೇಳಿ ಯಾರು ದೂರು ಕೊಡಬಾರದು. ಆ ರೀತಿಯಲ್ಲಿ ಒಂದು ತಿಂಗಳ ಒಳಗಾಗಿ ವಾರ್ ಫುಟಿಂಗ್ ಮೇಲೆ ಎಲ್ಲಾ ಮಕ್ಕಳಿಗೆ ಪೆನ್ಷನ್ ಸಿಗುವಂತ ಕೆಲಸ ನೀವು ಮಾಡ್ಬೇಕು ಅಂತ ಹೇಳಿ ನಾನು ಈಗಾಗಲೇ ಸಹಾಯ ಮಾಡ್ಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೇನೆ. ಇಲ್ಲೇ ಗಿರೀಶ್ ಅವರು ಸಿ ಅವರು ಇದ್ದಾರೆ, ಇವತ್ತು ಬ್ರಿಮ್ಸ್ ನಮ್ಮ ಡಿ ಎಚ್ ಅವರು ಇದ್ದಾರೆ, ಬ್ರಿಮ್ಸ್ ಅವರಿಗೂ ಕರೆಸ್ತೀನಿ. ಕರ್ಸ್ ಮಾತಾಡಿ ಬ್ರಿಮ್ಸ್ ಆಸ್ಪತ್ರೆಯಲ್ಲೇ ನಿಮ್ಗೆ ವಿಶೇಷವಾಗಿ ಒಂದು ಯಾವ್ದಾದ್ರು ಎನ್ಕ್ಲೋಜರ್ ಯೂನಿಟ್ ಒಂದು ಯೂನಿಟ್ ಪ್ರಪೋಸ್ ಮಾಡ್ರಿ. ಅದಕ್ಕೆ ಏನ್ ದುಡ್ಡು ಬೇಕಾಗ್ತದೆ ಕಲ್ಯಾಣ karnataka ಅಭಿವೃದ್ಧಿ ಮಂಡಳಿ ವತಿಯಿಂದ ಅನುದಾನ ಕೊಡ್ತೀನಿ. ನಿಮ್ದೇ ಆದಂತ ಒಂದು ಸಪರೇಟ್ ಬಿಲ್ಡಿಂಗ್ ಇವತ್ತು ಮಾಡಿ ಅಲ್ಲಿ ಸ್ಕೂಲ್ ಬೇಕಾದ್ರೂ ಮಾಡ್ಬೋದು. ಆ ಸ್ಕೂಲ್ಗೂ ಒಂದ್ ಎಕರೆ ಎರಡು ಎಕರೆ ಜಮೀನ್ ಬೇಕಾದ್ರೂ ಕೊಡ್ತೀವಿ. ಕೊಟ್ಟು ಈ ಮಕ್ಕಳಿಗೆ ಬೆಳೆಸುವಂಥದ್ದು, ಅವರು ಗೌರವಯುತವಾದಂತ ಬದುಕು ಬದುಕಬೇಕು. ಆ ರೀತಿಯಲ್ಲಿ ಇವತ್ತು ನಮ್ಮೆಲ್ಲರ ಸಮಾಜದ ಕರ್ತವ್ಯವಾಗಿದೆ. ಕರ್ತವ್ಯ ತಾವೆಲ್ಲರೂ ನಿಭಾಯಿಸಬೇಕು ಅನ್ನುವಂತ ಒಂದು ಮಾತನ್ನು ಇಲ್ಲಿ ನಾನು ತಮ್ಮೆಲ್ಲರಿಗೆ ಹೇಳುತ್ತಾ, ಅಧಿಕಾರಿಗಳು.